ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಐತಿಹಾಸಿಕ ತಾಳಿಕೋಟಿ ಪಟ್ಟಣದಲ್ಲಿ ಜಮಾತೆ ಇಸ್ಲಾಮಿ ಹಿಂದಿನ ವತಿಯಿಂದ ಕನ್ನಡದಲ್ಲಿ ಕುರಾನ್ ಪ್ರವಚನದ ಇವತ್ತಿನ ಈ ಸಭೆಯಲ್ಲಿ ವಿಶೇಷವಾಗಿ ಒಂದು ಹೆಜ್ಜೆ ಮುಂದುವರಿದು ಅತ್ಯಂತ ಶಿಸ್ತುಬದ್ಧವಾಗಿ ಕಾರ್ಯಚಟುವಟಿಕೆಗಳು ನಡೆದಿವೆ. ಆ ಪ್ರಯುಕ್ತವಾಗಿ ಇವತ್ತು ಕನ್ನಡದಲ್ಲಿ ಕುರಾನ್ ಪ್ರವಚನದ ಆಮಂತ್ರಣ ಪತ್ರಿಕೆ ಪೋಸ್ಟರ್ ರಿಲೀಸನ್ನ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಘಟ್ಟವಾಗಿ ಒಂದು ಘಟ್ಟಕ್ಕೆ ಬಂದು ನಿಂತಿದ್ದೀವಿ ಅಂತ ನಾವು ಭಾವಿಸ್ತೇವೆ. ಕನ್ನಡದಲ್ಲಿ ಕುರಾನ್ ಪ್ರವಚನ ಮಾಡುವ ಉದ್ದೇಶವೇನೆಂದರೆ, ಕುರಾನ್ದಲ್ಲಿರ್ತಕ್ಕಂತಹ ಒಳ್ಳೆಯ ಅಭಿಪ್ರಾಯಗಳು, ಒಳ್ಳೆಯ ನಡೆ ನುಡಿಗಳನ್ನು ನಾವು ಅನುಸರಿಸ್ಕೋಬೇಕು ಮತ್ತು ಸಮಾಜದಲ್ಲಿ ಶಾಂತಿ, ಭ್ರಾತೃತ್ವ, ಸೋದರತ್ವದಿಂದ ಬದುಕಬೇಕು, ಬಾಳಬೇಕು. ಆ ನಿಟ್ಟಿನಲ್ಲಿ ಕುರಾನ್ ಕೇವಲ ಒಂದು ಜನಾಂಗಕ್ಕೆ ಸೀಮಿತವಾಗಿರದೆ ಇಡೀ ಭಾರತದ ಜನರಿಗೆ ಮತ್ತು ವಿಶ್ವದ ಜನರಿಗೆ ಈ ಕುರಾನ್ ಏನನ್ನ ಬೋಧನೆ ಮಾಡುತ್ತೆ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಮೊಹಮ್ಮದ್ ಕುಯಿ ಅವರು ಈ ಪ್ರವಚನವನ್ನು ನೀಡಲಿಕ್ಕೆ ಆಗಮಿಸ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಪ್ರವಚನ ಕೇವಲ ಒಂದು ಜನಾಂಗಕ್ಕೆ ಸೀಮಿತವಾಗಿರದೆ, ಕುರಾನ್ ಒಂದು ಜನಾಂಗಕ್ಕೆ ಸೀಮಿತವಾಗಿರದೆ, ಪ್ರತಿಯೊಬ್ಬ ಮನುಷ್ಯನಿಗೂ ಮಾನವೀಯ ಮೌಲ್ಯಗಳನ್ನು ಪ್ರತಿಪಾದಿಸಿರ್ತಕ್ಕಂತಹ ಅಂಶಗಳು ಈ ಕುರಾನದಲ್ಲಿ ಇವೆ ಅನ್ನೋದನ್ನ ನಾವೆಲ್ಲರೂ ಕೂಡ ತಿಳಿದುಕೊಳ್ಬೇಕು. ಆ ತಿಳಿಸ್ಲಿಕ್ಕೆ ಮೊಹಮ್ಮದ್ ಕುಯಿ ಅವರು ಆಗಮಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಸರ್ವಧರ್ಮದವರು ಜಮಾತೆ ಇಸ್ಲಾಮಿ ಹಿಂದ್ ಸಂಘಟನೆ ಆಯೋಜಿಸಿರುವ ಈ ಪ್ರವಚನ ಕಾರ್ಯಕ್ರಮಕ್ಕೆ ಸರ್ವಧರ್ಮದ ತಾಳಿಕೋಟೆಯ ಜನರು ಮತ್ತು ತಾಳಿಕೋಟೆಯ ಸುತ್ತಮುತ್ತಲಿನ ಜನರು ಈ ಭಾವೈಕ್ಯತೆಯ ತಾಳಿಕೋಟೆಗೆ, ಐತಿಹಾಸಿಕ ತಾಳಿಕೋಟೆಗೆ ದಿನಾಂಕ 21, 22, 23ರಂದು ನಡೆಯುವ ಈ ಕಾರ್ಯಕ್ರಮದಲ್ಲಿ ಭಾವೈಕ್ಯತೆಯ ಸಂದೇಶವನ್ನು ಸಾರಲಿಕ್ಕೆ ತಾಳಿಕೋಟೆ ಪಟ್ಟಣದ ಸರ್ವ ಸಮಾಜದ ಸರ್ವ ಧರ್ಮದವರ ಜನಗಳು, ತಾಳಿಕೋಟೆಯ ಸರ್ವಧರ್ಮದ ಸಮಾಜದವರು ಇದಕ್ಕೆ ತನು ಮನ ಧನವನ್ನು ಅರ್ಪಿಸಿ ಮತ್ತು ಏಕತೆಯನ್ನ ಪ್ರತಿಪಾದಿಸಬೇಕು. ನಾವೆಲ್ಲರೂ ಕೂಡ ಸಹೋದರತ್ವದಿಂದ ಇಲ್ಲಿ ಬಾಳಿ ಬದುಕಬೇಕಾಗಿರ್ತಕ್ಕಂಥವ್ರು, ನಾವು ಸೋದರತ್ವವನ್ನು ಮೆರಿಬೇಕು ಅಂತ ಹೇಳಿ ಸರ್ವಧರ್ಮದವರು ಕೂಡ ಜಮಾತೆ ಇಸ್ಲಾಮಿ ಹಿಂದ್ ಸಂಘಟನೆಗೆ ಬೆಂಬಲವಾಗಿ ಇಲ್ಲಿವರೆಗೂ ಕೂಡ ನಿಂತಿದ್ದಾರೆ. ಮುಂದೂ ಕೂಡ ಏನು ಈ ಕಾರ್ಯಕ್ರಮದ ಪೂರ್ವಭಾವಿ ಕೆಲಸಗಳಿವೆ, ಚಟುವಟಿಕೆಗಳಿವೆ, ಅದರೆಲ್ಲದರಲ್ಲಿಯೂ ಕೂಡ ಶರಣ ಸಾಹಿತ್ಯ ಪರಿಷತ್ ಆಗಿರ್ಬೋದು, ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ದಲಿತ ಪರ ಸಂಘಟನೆಗಳಾಗಿರ್ಬೋದು, ಹಿಂದೂ ಮಹಾಸಭಾದವರು ಇರ್ಬೋದು, ಯಾವುದೇ ಧರ್ಮದ, ಒಂದೇ ಧರ್ಮ ಅಂತಲ್ಲ, ಎಲ್ಲ ಧರ್ಮದವರು ಇದಕ್ಕೆ ಬೆನ್ನೆಲುಬಾಗಿ ನಿಂತು ಸಹಕರಿಸ್ತಾ ಇರತಕ್ಕಂಥದ್ದು ಇದು ತುಂಬಾ ಸಂತೋಷದ ವಿಷಯ. ಅಷ್ಟೇ ಸಂತೋಷ ನಮ್ಗೇನು ಅನಿಸ್ತದಂದ್ರೆ, ಜಮಾತೆ ಇಸ್ಲಾಮಿ ಹಿಂದಿನವರು ಸಂಘಟನೆಯವರು ಕೂಡ ಎಲ್ಲ ಧರ್ಮದವರನ್ನ ತೆಗೆದುಕೊಂಡು ಎಲ್ಲ ಮನಸ್ಸುಗಳನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗುವ ಈ ಅವರ ಕಾರ್ಯ ಬಹಳ ಖುಷಿಯ ವಿಚಾರವಾಗಿ ಈ ಸಂದರ್ಭದಲ್ಲಿ ನಾವು ವ್ಯಕ್ತಪಡಿಸಬೇಕಾಗ್ತದೆ. ಆ ದೃಷ್ಟಿಯಿಂದ ಇವತ್ತು ನಾವು ಏನೇ ಮಾಡಿದರೂ ಕೂಡ ಇಲ್ಲಿ ಭಾವೈಕ್ಯತೆ ಮೆರಿಬೇಕು, ಸಹೋದರತ್ವವನ್ನು ಮೆರಿಬೇಕು, ಕನ್ನಡದಲ್ಲಿ ಕುರಾನ್ ಪ್ರವಚನದೊಂದಿಗೆ ನಮ್ಮ ಮನಸ್ಸು ಶುದ್ಧಿ ಮಾಡಿಕೊಳ್ಬೇಕು, ನಮ್ಮ ನಡೆ ನುಡಿಗಳು ಶುದ್ಧವಾಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಐತಿಹಾಸಿಕ ತಾಳಿಕೋಟಿ ಪಟ್ಟಣದಲ್ಲಿ ಈ ಕುರಾನ್ ಪ್ರವಚನವನ್ನ ಪ್ರಾರಂಭಿಸಿದ್ದಾರೆ. ಆದ್ರಿಂದ ತಾವೆಲ್ಲರೂ ಕೂಡ ನಾನು ವಿನಂತಿ ಮಾಡ್ಕೋತೀನಿ, ಎಲ್ಲ ಸುತ್ತಮುತ್ತಲಿನ ಹಳ್ಳಿಯ ಜನರಿಗೆ ಮತ್ತು ತಾಳಿಕೋಟಿ ಪಟ್ಟಣದ ಜನರಿಗೆ ವಿಶೇಷವಾಗಿ ನನ್ನ ಕಡೆಯಿಂದ ವೈಯಕ್ತಿಕವಾಗಿ ಈ ಕಾರ್ಯಕ್ರಮದಲ್ಲಿ 3 ದಿನ ನಡೆಯಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ತಾವು ಕಡ್ಡಾಯವಾಗಿ ಬಂದು ಭಾಗಿಯಾಗಿ ಅದರಲ್ಲಿರ್ತಕ್ಕಂತಹ ಒಳ್ಳೆಯ ಗುಣಗಳನ್ನ ಪಡೆದುಕೊಂಡು ಹೋಗ್ಬೇಕಂತ ಹೇಳಿ ನಾನು ವಿನಂತಿ ಮಾಡ್ಕೋತೀನಿ.
ಜಮಾತೆ ಇಸ್ಲಾಮಿ ಹಿಂದ್ ತಾಳಿಕೋಟಿ ಘಟಕದ ವತಿಯಿಂದ ಇದೇ ದಿನಾಂಕ 21, 22, 23ರಂದು ಜರುಗಲಿರುವ ಈ ಒಂದು ಕುರಾನ್ ಪ್ರವಚನ ಕುರಿತು ಈಗಾಗಲೇ ಕಾರ್ಯಾಲಯ ಕೂಡ ಉದ್ಘಾಟನೆಗೊಂಡಿದೆ. ಈ ಕಾರ್ಯಾಲಯ ನಿಮಿತ್ತವಾಗಿ ಕೂಡ ಇಂದು ಈ ಭಿತ್ತಿ ಪತ್ರಗಳನ್ನು ಕೂಡ ಇದೀಗ ಬಿಡುಗಡೆ ಮಾಡಲಾಗಿದೆ. ಇಂಥ ವ್ಯವಸ್ಥೆಯಲ್ಲಿ ಈಗಾಗಲೇ ಪಾಲ್ಗೊಂಡು ಈ ಪತ್ರಿಕೆಗಳನ್ನು ಬಿಡುಗಡೆ ಮಾಡಿದಂಥ ಶ್ರೀಗಳ ಖಾಜಿ ಗುರುಗಳೇ ಹಾಗೂ ಉಪಸ್ಥಿತ ಎಲ್ಲ ಗಣ್ಯರೇ ಹಾಗೂ ಒಂದು ಆಧ್ಯಾತ್ಮಿಕ ಪ್ರವಚನವನ್ನು ಪ್ರೀತಿ ಉಳ್ಳಂಥ ಒಂದು ಎಲ್ಲ ಆತ್ಮೀಯರೇ, ಈಗಾಗಲೇ ಈ ಹಿಂದೆ ಇದೇ ಒಂದು ಶರಣಮುತ್ಯಾರ ಮೈದಾನದಲ್ಲಿ ಈ ಪ್ರವಚನ, ಇದೇ ಪ್ರವಚನ ಮೊಹಮ್ಮದ್ ಕುಂಞಿಯವರು ಈಗಾಗಲೇ ಈ ಜಮಾತೆ ಇಸ್ಲಾಮಿಂದ ರಾಜ್ಯ ಕಾರ್ಯದರ್ಶಿಗಳಾದಂಥವರು ಮತ್ತು ಅವರು ಸಂಪಾದಕರು. ಅವರು ಯಾವಾಗಲೂ ಒಂದು ಪತ್ರಿಕೋದ್ಯಮ ಅಂತಂದರೂ ನಾನು ಹೇಳಕ್ಕೆ ನಾವು ಅವರಿಗೆ ಭಾಳ ಒಂದು ಮರ್ಯಾದೆ ಕೊಡ್ತೀನಿ. ಯಾಕಪ್ಪ ಅಂದ್ರೆ ಪತ್ರಿಕೋದ್ಯಮ ಅವರು 100ಕ್ಕೆ 100 ನಮ್ಕಿನ್ನ ಭಾಳ ಅಳವಿ ಒಂದು ಒಂದು ವಯಸ್ಸಿನೊಳಗೆ ಸಣ್ಣವ್ರು ಇರ್ಬೋದು, ಆದರೆ ಬುದ್ಧಿಯೊಳಗೆ ಒಂದು ಪತ್ರಿಕೋದ್ಯಮ ಅಂದರೆ ಏನನ್ನೋರಿಗೆ ಭಾಳ ಚಂದ ಗೊತ್ತದ. ಅಂಥದ್ದು ಆ ಒಂದು ವಿಷಯದ ಕುರಿತು ಅವರಿಗೆ ನಾನು ದೊಡ್ಡ ಗೌರವವನ್ನು ಸಲ್ಲಿಸ್ತಾ ಇದ್ದೇನೆ. ಅವ್ರ ಪ್ರವಚನವನ್ನು ಇನ್ನೂ ನಾನು ಆಲಿಸಬೇಕು, ನಾ ಅದ್ರ ಬಗ್ಗೆ ಪಾಲಿಸಬೇಕು ಅನ್ನುವಂಥ ಒಂದು ನನ್ನ ಅಪೇಕ್ಷೆನೂ ಐತಿ. ಈಗಾಗಲೇ ಹಿಂದೆ 2 ಸಲ ನಾನು ಅವರ ಪ್ರವಚನವನ್ನು ಪ್ರಮುಖ ದಿನಪತ್ರಿಕೆಗಳಲ್ಲಿ ನಾನೇ ಒಂದು ಪ್ರಕಟ ಮಾಡಿದೆ, ನಾನೇ ಬರೆದೆ. ಅದು ಸಹಿತ ಎಲ್ಲರಿಗೂ ಗೊತ್ತಿದ್ದ ವಿಷಯ ಅದ. ಈ ಸಲವೂ ಕೂಡ ನಾ ಆ ಪ್ರವಚನ ನನಗೆ ಭಾಳ ಇಂಟ್ರೆಸ್ಟ್ ಅದ. ಅವರ ಮಾತು, ಅವರ ಮಾಡಿದಂಥ ಶೈಲಿಗಳು ಎಲ್ಲ ಜನರ ಸುಮಾರು ಒಂದು 10,000 ಜನಸಂಖ್ಯೆ ಹೋದ ಸಲ ಕೂಡ ಕೂಡಿರ್ಬೋದು. ಈ ಸಲವೂ ಕೂಡ ನಂದು 10,000 ಜನಸಂಖ್ಯೆ ಈ ಪ್ರವಚನ ಕೂಡ್ತದೆ ಅನ್ನೋದು ನನ್ನ ನಿರೀಕ್ಷೆ ಅದು. ಅಂಥ ಒಂದು ವ್ಯವಸ್ಥೆಯೊಳಗೆ ಈ ಮೊಹಮ್ಮದ್ ಕುಂಞಿಯವರು ಮಾಡಿದಂಥ ಕಾರ್ಯಕ್ರಮ ಕುರಿತು ನಮ್ಮೆಲ್ಲ ತಾಳಿಕೋಟಿ ಜನತೆ, ಜಮಾತ್ ಇಸ್ಲಾಂ ಹಿಂದ್ ಇದು ಘಟಕ ಅಂತಂದ್ರೆ ಒಂದು ಸಣ್ಣ ಘಟಕ ಆಗಿ ಇಂಥ ದೊಡ್ಡ ಪ್ರಮಾಣ ಬೆಳೀತಾ ಅನ್ನೋ ನಾನು ಕನಸಿನಲ್ಲಿ ಕಂಡಿದ್ದಿಲ್ಲ. ಅಂಥ ಒಂದು ಘಟಕ ಬೆಳೆಸಿರಿ. ಇದು ಎಲ್ಲರಿಗೂ ಒಂದು ಕೋಮು ಸೌಹಾರ್ದತೆ ಭಾವನೆ ಮೂಡಿಸುವಂಥ ಒಂದು ಘಟಕ ಆಗ್ಯದ. ಇದೇ ರೀತಿ ನಾವೆಲ್ಲರೂ ಕೂಡ ಒಂದು ಜಾತಿ ಭೇದ ಇಲ್ಲದೆ ನಾವು ಮುಂದುವರಿಯೋಣ. ನಿಮ್ಮ ಜೊತೆ ನಾವು ಕೂಡ 24 ಗಂಟೆಗಳ ಕಾಲ ನಿಮ್ಮ ಜೊತೆ ನಾವು ಅದೀವಿ. ಈ ಒಂದು ಪ್ರವಚನ ಒಳ್ಳೆಯ ಪ್ರವಚನ ಆಗಿ ಮಾರ್ಪಟ್ಟು ಎಲ್ಲರಿಗೂ ಒಂದು ಮಾರ್ಗದರ್ಶನ ನೀಡಲಿ ಅನ್ನುವಂಥ ನನ್ನ ಅಪೇಕ್ಷೆ ಇದೆ. ಎಲ್ಲರಿಗೂ ಧನ್ಯವಾದ.
ತಾಳಿಕೋಟೆ ಮಹಾನಗರದಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಸಂಘಟನೆ ವತಿಯಿಂದ ಸಾರ್ವಜನಿಕ ಕುರಾನ್ ಪ್ರವಚನ ಕಾರ್ಯಕ್ರಮವನ್ನು ಶ್ರೀ ಶರಣಮುತ್ಯ ದೇವಸ್ಥಾನದ ಮೈದಾನದಲ್ಲಿ ಬರುವ ಫೆಬ್ರವರಿ 21, 22, 23ನೇ ತಾರೀಕಿನಂದು ಕುರಾನ್ ಪ್ರವಚನದ ಒಂದು ಪವಿತ್ರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ತಾಳಿಕೋಟೆ ಭಾಗದ ಸುತ್ತಮುತ್ತಲಿನ ಪರಮಪೂಜ್ಯರು, ರಾಜಕೀಯ ನೇತಾರರು, ಎಲ್ಲ ಧರ್ಮದ ಮುಖಂಡರು, ಹಾಗೆ ಯುವ ಮಿತ್ರರು, ತಾಯಂದಿರು, ಸಹೋದರ ಸಹೋದರಿಯರು, ಅಸಂಖ್ಯಾತ ಜನರು ಪಾಲ್ಗೊಳ್ಳಲಿದ್ದಾರೆ. ಹೀಗಾಗಿ ತಾಳಿಕೋಟೆಯ ಮಹಾಜನತೆಯಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈ ಕುರಾನಿನ ಬಗ್ಗೆ ಕನ್ನಡದಲ್ಲಿ ಪ್ರವಚನಕಾರರಾಗಿ ನಮ್ಮನ್ನು ಜನಾಬ್ ಮೊಹಮ್ಮದ್ ಕುಂಞಿ, ರಾಜ್ಯ ಕಾರ್ಯದರ್ಶಿಗಳು, ಜಮಾತೆ ಇಸ್ಲಾಮಿ ಹಿಂದ್ ವಾಗ್ಮಿಗಳು ಪ್ರವಚನವನ್ನು ನೀಡಲಿಕ್ಕೆ, ಉಣಬಡಿಸಲಿಕ್ಕೆ ನಮಗೆ ಬರ್ತಾ ಇದ್ದಾರೆ. ಹೀಗಾಗಿ ಇದರ ಸದುಪಯೋಗವನ್ನು ತಾಳಿಕೋಟೆ ಹಾಗೂ ತಾಲೂಕಿನ ಎಲ್ಲ ಜನರು ಪಡೆದುಕೊಳ್ಳಬೇಕು. ಎಲ್ಲ ಧರ್ಮದ ತಿರುಳು ಒಂದೇ ಆಗಿದೆ. ಆ ಭಗವಂತನ ನಾಮಸ್ಮರಣೆ, ಆ ಭಗವಂತನ ಒಂದು ಅನುಗ್ರಹ ಪಡೆಯುವುದಕ್ಕೋಸ್ಕರ ನಾವೆಲ್ಲ ಒಳ್ಳೆಯ ದಾರಿಯಲ್ಲಿ, ಒಳ್ಳೆಯ ಒಂದು ಸತ್ಸಂಗದ ಮಾರ್ಗದಲ್ಲಿ ನಡೆಯಬೇಕಾದಂಥ ಒಂದು ಪವಿತ್ರ ಈ ಕುರಾನನ್ನು ನಾವು ನೀವು.
ನಗರದಲ್ಲಿ ಸಾರ್ವಜನಿಕ ಕುರಾನ ಪ್ರವಚನ ಕನ್ನಡ ಹಾಗೂ ಸರಳ ಭಾಷೆಯಲ್ಲಿ ಸಮಸ್ತ ತಾಳಿಕೋಟೆ ಹಾಗೂ ತಾಲೂಕಿನ ಸಾರ್ವಜನಿಕರಿಗಾಗಿ ಜನಾಬ್ ಮೊಹಮ್ಮದ್ ಕುಮ್ ಇ ಇವರಿಂದ ಕುರಾನ್ ಕನ್ನಡದಲ್ಲಿ ಪಠಣವನ್ನು ಮಾಡಲಾಗುತ್ತಿದೆ. ಇದೇ ಫೆಬ್ರವರಿ 21, 22, 23ರಂದು ಶರಣ ಮುತ್ತನ ಒಂದು ಆಸ್ಥಾನದಲ್ಲಿ ಈ ಒಂದು ಕುರಾನ್ ಪ್ರವಚನ ಕಾರ್ಯಕ್ರಮ ನಡೆಯಲಿದೆ. ಈ ಕುರಾನ್ ಪ್ರವಚನ ಕನ್ನಡದಲ್ಲಿ ಇರುವುದರಿಂದ ಈ ಕುರಾನಿನಲ್ಲಿ ಏನು ಒಳ್ಳೆತನವನ್ನು ಬರೆದಿದೆಯೋ, ಏನು ಒಳ್ಳೆತನ ಸಾರ್ವಜನಿಕರಿಗೆ ಮಾಡಲಿಕ್ಕೆ ಬರೆದಂಥ ವಿಷಯಗಳು, ಈ ಎಲ್ಲ ಧರ್ಮದವರು ತಿಳ್ಕೊಳ್ಳುವಂಥ ವಿಷಯ ಹಾಗೂ ಈ ಒಂದು ಸದುಪಯೋಗ ಸಮಸ್ತ ತಾಳಿಕೋಟೆ ಹಾಗೂ ಸುತ್ತಮುತ್ತಲಿನ ಸಾರ್ವಜನಿಕರು ಪಡೆದುಕೊಳ್ಳಬೇಕಂತ ನಾನು ಎಲ್ಲರಲ್ಲಿ ಮನವಿ ಪೂರ್ವಕವಾಗಿ ಕೇಳಿಕೊಳ್ತೇನೆ. ಧನ್ಯವಾದಗಳು.
ನಮಸ್ಕಾರ, ಅಸ್ಸಲಾಮು ಅಲೈಕುಂ. ತಾಳಿಕೋಟೆಯ ಹಾಗೂ ಸುತ್ತಮುತ್ತಲಿನ ಎಲ್ಲ ನನ್ನ ಸಹೋದರ ಸಹೋದರಿಯರಲ್ಲಿ ಒಂದು ಮನವಿ. ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಜಮಾತೆ ಇಸ್ಲಾಮಿ ಹಿಂದ್ ತಾಳಿಕೋಟಿ ಘಟಕವು ವಿವಿಧ ರೀತಿಯಲ್ಲಿ ಸಮಾಜ ಸೇವೆಯಲ್ಲಾಗಬಹುದು ಅಥವಾ ನಾಡಿನ ಒಳಿತಿಗೋಸ್ಕರ ಆಗಬಹುದು, ಬಹಳಷ್ಟು ಕಾರ್ಯಕ್ರಮಗಳು ನಗರದಲ್ಲಿ ಮಾಡ್ತಾ ಬಂದಿದೆ. ಅದೇ ಒಂದು ನಿಟ್ಟಿನಲ್ಲಿ ಒಂದು ಸೌಹಾರ್ದ ಮತ್ತು ಭ್ರಾತೃತ್ವ ನೆಸೆಯುವ ನಿಟ್ಟಿನಲ್ಲಿ ಒಂದು ಕುರ್ಆನ್ ಪ್ರವಚನವನ್ನು ಮೂರು ವಿಷಯಗಳ ಮೇಲೆ 3 ದಿನಗಳವರೆಗೆ ನಡೆಯಲಿದೆ. ಒಂದು ಮೊದಲನೇ ದಿನ ಅಮಲು ಮುಕ್ತ ಸಮಾಜ ಮತ್ತು ಯುವಜನತೆ, ಎರಡನೆಯ ದಿನ 22ನೇ ತಾರೀಕಿಗೆ ಶನಿವಾರ ಸುಭದ್ರ ಕುಟುಂಬ ಸದೃಢ ಸಮಾಜ ಎಂಬ ವಿಷಯದ ಮೇಲೆ, ಮೂರನೇ ದಿನ ಸಮಾರೋಪ ಕಾರ್ಯಕ್ರಮ ಯಶಸ್ವಿ ಜೀವನ ಎಂಬ ವಿಷಯದ ಮೇಲೆ. ಶುಕ್ರವಾರ, ಶನಿವಾರ ಹಾಗೂ ರವಿವಾರ ಈ 3 ದಿನಗಳವರೆಗೆ ಈ ಕಾರ್ಯಕ್ರಮ ನಡೀತಾ ಇದೆ. ನಾನು ತಮ್ಮೆಲ್ಲರಲ್ಲೂ ಕೂಡ ವಿನಂತಿಸುವುದೇನೆಂದರೆ, ಈ ಒಂದು ಸೌಹಾರ್ದ ಮತ್ತು ಭ್ರಾತೃತ್ವ ಬೆಸೆಯುವ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ನಮ್ಮೊಟ್ಟಿಗೆ ಸೇರುತ್ತೀರಿ ಎಂಬ ಅಪೇಕ್ಷೆಯೊಂದಿಗೆ ನಾನು ನಿಮ್ಮೆಲ್ಲರನ್ನೂ ಕೂಡ ಈ ವಿಡಿಯೋ ಮುಖಾಂತರ ಆಹ್ವಾನಿಸುತ್ತಾ ಇದ್ದೇನೆ. ಧನ್ಯವಾದಗಳು.